ನಂಬರ್ದಾಗ ಕಮ್ಮಿ ಐತಿ ಸೊನ್ನೆ.
ಓಚಲಿ ಬೆಕ್ಕ ಹಿಡಿತೀರೇನ್ರಿ?
ಅಯ್ಯ, ನಿನ್ ನಂಬರ್ದಾಗ ಎಲ್ಲಿ ನನ್ನ ನಂಬರ್ದಾಗ ಏನೋ ಅಂತ ಅನ್ಕೊಂಡಿದ್ದೆ.
ಬಾಂಡೆಗಾರೇನ್ರಿ?
ಅಲ್ಲ, ಕೂದ್ಲಾ ತುಂಬೋರು.
ಬೋಚಲಿಂಗಿ ಏನ ಬಾರಿಗೆತ್ತಿರಿ?
ಏ ಪೋಸ್ಲಿಂಗ ಸುಮ್ ಕುಂದ್ರ. ಜಾಡಸ್ಲ್ಯಾ ಜಾಡಸ್ಲ್ಯಾ
ಜಾಡ್ಸು
ಬಿಸುಕಲ್ಲ ಐತೇನ್ರಿ?
ಬಡದನ ಜಾಡಿಸ್ಬಿಡು ಹೋಲಿ.
ಬಿಸುಕಲ್ಲ ಐತೇನ್ರಿ? ಬಿಸುಕಲ್ಲ ಐತೇನ್ರಿ?
ನೀ ಗಟ್ಟಿ ಮನಸ್ಸ ಮಾಡ.
ಬಿಸಿ ನೀರ್ ಅದಾವೇನ್ರಿ? ಬ್ಯಾನ್ ಆತೇನ್ರಿ?
ಬಾ ಮುಣ್ಕೋ ಬಾ ಇಲ್ಲಿ.
ಬಿದ್ದಿರೇನ್ರಿ?
ಬರತೀನ ನಿನ್ನ ಜೋಡ.
ಚಿಪ್ಪಾಡೆ ಚಿಪ್ಪಾಡೆ.
ನನಗಲ್ಲ,
ಬಿಸಿ ನೀರ್ ಅದಾವೇನ್?
ನನಗೂ ಅಲ್ಲ.
ನೀ ಗಟ್ಟಿ ಮನಸ್ಸ ಮಾಡ, ಬರತೀನ ನಿನ್ನ ಜೋಡ. ಗಟ್ಟಿ ಮನಸ್ಸ ಮಾಡ, ಬರತೀನ ನಿನ್ನ ಜೋಡ. ನನ್ನ ಕೈ ನೀ ಬಿಡಬ್ಯಾಡ, ಕಟ್ಟುಕೊರ ನೀನು ಕೊಡಬ್ಯಾಡ. ತೆಗಿತೇನೋ ಬಾಬಿ ತೆಗಿತೇನೋ, ಕೊಡತಾರೋ ನನ್ನ ಕೊಡತಾರೋ.
ನಾ ದುಡ್ಕೊಂಡ ತಿನ್ನವ, ನಿನಗೆ ಹಂಗ ಅಕ್ಕನಾಗವ, ನನ್ನ ಮದ್ವಿ ಆದವ, ಕನ್ನಡ ಮಾತು ಬರದವ. ನೀ ಹಂಗರ ಇರ್ತೀಯ ಏನಂತ ಬದುಕೀಯ, ನೀ ಹಂಗರ ಇರ್ತೀಯ ಏನಂತ ಬದುಕೀಯ, ಒಡಲಾಗಿಟ್ಟುಕೊಂಡ ಕಿಡಿಯ ನಮ್ಮ ಸಣ್ಣನ ಓನ್ಯಾಗ ನೀ ಚಂದನ ಬೆಳ್ಳಕ್ಕಿ.
ಹೌದಾ
ನಾ ಮನಿ ಮುಂದ ಹಾದರ ಹುಡುಕಾಡಿ ಕೂನ ಹಿಡಿಯಾಕಿ. ನಾ ಊರಾಗ ಇರಲಿಕ್ಕ ಹುಡುಕಾಡಿ ಸಾಯಾಕಿ, ಸಿಕ್ಕರ ಬಡಿತೀಳೋ ತೆಕ್ಕಿ.
ಹೌದಾ? ಈಗ ಮನ್ಸಿಗೆ ಬಂದ್ ನೋಡ್ ನನಗ ನೀನು ಯಾವಾಗ ತೆಕ್ಕಿ ಬಡ್ತಿ ಅಂದಿಲ್ಲ, ಆಗ ಮನ್ಸಿಗೆ ಬಂದ್ ನನಗ.
ನಾನು ನಿನ್ನ
ಈಗ ಹೆಂಗ
ಏನ
ಅಭಿಮಾನಿ ಲಕ್ಷ್ಮಿ ಮೇಡಮ್.
ಈಗ ಹೆಂಗ ಅನ್ಸುತ್ತ?
ಏನ ಗಿಚ್ಚ ಕುಣಿ ತಾನಯಪ್ಪ ತಕ್ಕತೈ, ಹುಡುಗಿ ಅಂದ ಬರ್ತ ತಾನ ಮೈ ಮೈ ಮೈ. ಇಲ್ಲದ ಗಾಡಿ ಒಂಟಂಗ ರೈ ರೈ ಸೈ ಸೈ, ಒಂಟಂಗ ರೈ ರೈ ಸೈ ಸೈ, ಒಂಟಂಗ ರೈ ರೈ. ಏನ ಗಿಚ್ಚ ಕುಣಿ ತಾನಯಪ್ಪ ತಕ್ಕತೈ, ಹುಡುಗಿ ಅಂದ ಬರ್ತ ತಾನ ಮೈ ಮೈ ಮೈ. ಇಲ್ಲದ ಗಾಡಿ ಒಂಟಂಗ ರೈ ರೈ ಸೈ ಸೈ, ಒಂಟಂಗ ರೈ ರೈ ಸೈ ಸೈ, ಒಂಟಂಗ ರೈ ರೈ. ಅಲ್ಲಿ ಹಿಂದೆ ನೋಡೋದಿಟ್ಟ.
ಮಿರಿ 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 I love you, Miri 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 I love you, I love you. ಅಂದು ಇಂದು ಮುಂದು ಇನ್ನು ಎಂದೆಂದು ನಾನು ನಿನಗಾಗಿ, ನೀನು ನನಗಾಗಿ.
ಆಹಾ
ಮಿರಿ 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 I love you, Miri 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 I love you, Miri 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 I love you, Muri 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 I love you, I love you, I you.
ಆಹಾ, ಹೌದಾ? Love ಮಾಡಬೇಕು ಹುಡುಗ ಜೀವನದಾಗ ಮ್ಯಾರ.
ಬಿದ್ದಿರೇನ್ರಿ?
ಏನದು ಕಿಶೆದಾಗಿಂದ
ಗುಳಿಗೆ ಚೀಟಿ ಐತದ, ಹಗಲೆ ಮುಗಲೆ ನೋಡು ಅಂದಾರ. ನಾವು ಜುಂಜುರು ವರ್ಷ ಡಾಕ್ಟರ್ ಕೊಟ್ಟ ಚೀಟಿ ಮೇಲೆ
ಹಿಂಗ ಬಾರಿ. ಲವ್ ಮಾಡಬೇಕ ಹುಡುಗ ಜೀವನದಾಗ ಒಮ್ಮ್ಯಾರ, ಲವ್ ಮಾಡಬೇಕ ಹುಡುಗ ಜೀವನದಾಗ ಒಮ್ಮ್ಯಾರ, ಲವ್ ಮಾಡಬೇಕ ಹುಡುಗ ಜೀವನದಾಗ ಒಮ್ಮ್ಯಾರ. ಅಪ್ಪಿ ತಪ್ಪಿ ಮಾತಾಡೋ ವಾಸೆ ಮತ್ತೆ ಬಂದಿತಲ್ಲ, ಮತ್ತು ಮತ್ತು ಕಸೆ ವಾಸೆ ಮತ್ತೆ ನೇರಿತಲ್ಲ. ಜೀವನ್ ಮೇ ಜಾನೆ ಜಾನ इस प्यार होता प्यार, जीवन में जाने जाना इस प्यार होता प्यार.
ಮಲಾಮ್ ಐತೇನ್ರಿ?
ಒಂದ್ ಒಂದ ಮಾತು ಹೇಳಿ ಇಬ್ಬರನ್ನ ಒಳಗ ಓಡಿಸ್ತಾರ ಅವ್ರು.
ಮಲಾಮ್ ಐತೇನ್ರಿ?
ಬಾಳೊತ್ತ ಹೂವ ಹೂವ ಕಲ್ಲ ನನಗ್ ಕುಂಡ್ರಾಕತ್ತಾವ, ನಿನಗಲ್ಲ.
ಇನ್ನೊಂದು ಹಾಡಿ ಬಿಡ್ತಾನೆ, ಇನ್ನೊಂದ ಇನ್ನೊಂದು ಹಾಡಿ ಬಿಡ್ತಾನೆ.
ಅಲ್ಲಿ ಹೇಳ್ಸ್ಕೊ, ಅಲ್ಲಿ ಹೇಳ್ಸ್ಕೊ, ಅಲ್ಲಿ ಹೇಳ್ಸ್ಕೊ.
ಗಪ್ಪ. ಅಭಿಮಾನಿಗಳು ಶಾಂತ ರೀತಿಯಿಂದ ವರ್ತಿಸ್ಬೇಕು.
ನಂದಿಲ್ಲ, ಹೌದು ನಂದಲ್ಲ.
ಕಸಕಂತ ಬಾರ ನಮ್ಮ ಹೊಲಕ ಚಂಪ,
ಹೌದಾ?
ಜನದಾಗ ತೆಗಿತಾರ ಬರೀ ನಿನ್ನ ನೆಂಪ.
ಹೌದು.
ನಮ್ಮ ಹೊಲಕ ಕಸಕ ಬಾರ ಚಂಪ, ಹೊಲದಾಗ ತೆಗಿತಾರ ನಿರ ನಿನ್ನ ನೆಂಪ.
ಆಹಾ. ಆ
ಬಾವಿ ದಂಡಿಗೆ ದಿಡೈತಿ ತಂಪ, ಕುಂತಾರ ನಿಧಿ ಜಂಪ, ಕುಂತಾರ ನಿಧಿ ಜಂಪ.
ಜರ್ಸ. ಆ
ಟಮಾಟಿ ಕೆಂಪ ಕೆಂಪ ಎಣ್ಣೆ ಹೊಡಿಬೇಕ ಒಂದ ಪಂಪ, ಟಮಾಟಿ ಕೆಂಪ ಕೆಂಪ ಎಣ್ಣೆ ಹೊಡಿಬೇಕ ಒಂದ ಪಂಪ. ಪಸ್ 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 ಪಸ.
ಪಸ್ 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 ಪಸ. ಗುಂಗ ಹಿಡ್ಸನ್ನ ಹುಡುಗ, ಗುಂಗ ಹಿಡ್ಸನ್ನ, ತಲೆಯ ಕೆಡ್ಸನ್ನ, ಬಾಬಾ ಹುಚ್ಚ ಹಿಡ್ಸನ್ನ. ಗುಂಗ ಹಿಡ್ಸನ್ನ ಹುಡುಗ, ಗುಂಗ ಹಿಡ್ಸನ್ನ, ತಲೆಯ ಕೆಡ್ಸನ್ನ, ಬಾಬಾ ಹುಚ್ಚ ಹಿಡ್ಸನ್ನ. ಗುಂಗ ಹಿಡ್ಸನ್ನ ಹುಡುಗ, ಗುಂಗ ಹಿಡ್ಸನ್ನ, ತಲೆಯ ಕೆಡ್ಸನ್ನ, ಬಾಬಾ ಹುಚ್ಚ ಹಿಡ್ಸನ್ನ.
ಹುಡುಗಿ ನೀ ಕೇಳ ನಾ ಹುಟ್ಟಿ ದೂರ,
ಹೌದಾ?
ದೊಡ್ಡ ದೈವ ನೆಲ್ಸನ ಬಸವೇಶ್ವರ.
ಹೌದು.
ಬಾಳಿಲ್ಲ ದೂರ ಐತಿ ಕಡ, ಬಾಳಿಲ್ಲ ದೂರ ಐತಿ ಕೃಷ್ಣ ನದಿ ತೀರ, ನನ್ನ ಬೆಳೆಸೈತಿ ಕಡಪಟ್ಟಿ ಊರ.
ಹಗರ ಹಗರ. ಹಾ ಜರ್ಚ.
ಹುಡುಗಿ ನೀ ಕೇಳ ನಾ ಹುಟ್ಟಿ ದೂರ, ದೊಡ್ಡವನ ಕಣ್ಣೀರ.
ಹೌದು. ಆಹಾ.
ಹುಡುಗಿ ನೀ ಕೇಳ ನಾ ಹುಟ್ಟಿ ದೂರ, ದೊಡ್ಡ ದೈವ ನಮ್ಮ ಬಸವೇಶ್ವರ. ಬಾಳಿಲ್ಲ ದೂರ ಐತಿ ಕೃಷ್ಣ ನದಿ ತೀರ, ನನ್ನ ಬೆಳೆಸೈತಿ ಕಡಪಟ್ಟಿ ಊರ.
ಹೌದ.
ವಾ.
ಬಾ ಇಲ್ಲೇ ಸನಕ್ ಬಾ, ಇಲ್ಲೇ ಬಾ. ಬರ್ತೀನಿ ಅಂತಿದ್ದೆ ಆಯ್ತಾರ, ಬೆಳತನನೇ ದೆಲೆ ಶನಿವಾರ, ಎಲ್ಲಕ್ಕ ಹೋಗೋಕು ತಯ್ಯಾರ, ಬಂಡಿ ಓಡೋ ಬಾರ, ಹೋದ ಹೋದ ಮಂಗಳಾರ ಭಂಡಾರ ಆತನ ಶುಕ್ರಾರ, ಉದ ಉದ ಅನ್ನೋದ ಮಂಗಳಾರ ಭಂಡಾರ ಆತನ ಶುಕ್ರಾರ. ಬರ್ತೀನಿ ಅಂದಿದ್ದೆ ಆಯ್ತಾರ, ಬೆಳಕನ ನಿಂತನ ಶನಿವಾರ, ಎಲ್ಲಗ ಹೋಗಬೇಕು ತಯ್ಯಾರ, ಬಂಡಿ ಓಟೋ ಶುಕ್ರವಾರ. ಉದ ಉದ ಅನ್ನೋದ ಮಂಗಳಾರ ಭಂಡಾರ ಆತನ ಶುಕ್ರಾರ, ಉದ ಉದ ಅನ್ನೋದ ಮಂಗಳಾರ ಭಂಡಾರ ಆತನ ಶುಕ್ರಾರ. ಅಲ್ಲ, ಕ್ಯಾಕ್ ಅನ್ಕೋತ ಮಂಗಳೂರು ಕಡೆ ಮಾರಿ ಚುನ್ಕೋತ ಮಂಗಳೂರು ಕಡೆ ಕೊಕ್ಕ ಅನ್ಕೋತ ಬಂದಿಲ್ಲ, ಏನ್ ಮಾಡಕ್ ಬಂದೆ?
ನಾ ಹಾಡತಿರ್ಕಿಲ್ಲ, ನೀ ಒಂದೇ ಡೈಲಾಗ್ ಗುಲಾಬಿ ಅವರ ನಾ ಮಾ ಮಾ ಮಾಡಬೇಕಿತ್ತೇನು?
ಹಾ ಅಮ್ಮ ಬಾರ್ಪಾ ಮಾಡ್ಬೇಕು.
ಮಲಾಮ್ ಐತೇನ್ರಿ?
ದಾರ್ಪ ತಗಲ್ಬೈ ಡಾಕ್ಟ್ರ. ಮಂಗಳೂರು ಕಡೆ ಮಾರಿ ತಿನ್ಸ್ಕೋತ, ಬೆಂಗಳೂರು ಕಡೆ ಮಾರಿ ತಿನ್ಸ್ಕೋತ, ಕಡಬಿಡಿ ಜನ ಕಕ್ ಅನ್ಕೋತ ಬಂದಿಲ್ಲ, ಏನ್ ಮಾಡಕ್ ಬಂದಿ ಅಂತ.
ಇಂಜೆಕ್ಷನ್ ಮಾಡ್ಬೇಕಿತ್ತೇನು?
ಮುಗ್ದ ಹೋತ ನಿನ್ನ ಕಲೆ ಇಂಜೆಕ್ಷನ್ ಮಾಡಿಸ್ಕೊಂಡ್ರ ಹೊತ್ರ ನಾಲ್ಕು ಮಂದಿ ಕೂಡ ಹೆಗಲ ಮ್ಯಾಗ
ಚನ್ನಿ, ನೀ ತಪ್ಪು ತಿಳ್ಕೊಂಡಿ.
ಚಣ್ಣನ ಪ್ಯಾಂಟ್ ಬತ್ತಿ ಹೊಡೆದ ತಿಪ್ಪಿ ತೆಗನಾಗ ನಿಂತ ನಿಂತ ಇಂಜೆಕ್ಷನ್ ಮಾಡಿ ರೊಕ್ಕ ಉಸಲಿ ಮಾಡಕ ಯಾರು ಕಲ್ಸ್ಯಾರಿ ನಿಮ್ಮ ಡಾಕ್ಟರ್ಕೇನ?
ಚನ್ನಿ, ನೀ ತಿಳ್ಕೊಂಡೊಟ್ಟ ಹಗರಿಲ್ಲ. ಒಮ್ಮೆ ನಾನು ಇಂಜೆಕ್ಷನ್ ಮಾಡಿಸ್ಕೊಂಡ್ಬಿಟ್ರೆ ಚು ಚುಚ್ಚಿದ ಚೂಜಿ ಕಡಿ ಕಡೆಗೆ ಹೊರಗೆ ಬರೋದ್ರೊಳಗ ಕಣ್ಣಿಗೆ ತಂಬ ಸಾಂಪು ನೀತಿನ.
ನಿನ್ನ ಇಂಜೆಕ್ಷನ್ ಮಾಡಿಸ್ಕೊಂಡ್ರ ನಿದ್ದೆ ಬರಂಗಿಲ್ಲ ದೋಸ್ತ, ಬುದ್ಧಿ ಬರ್ತೈತಿ. ಕಂಡ್ ಕಂಡ್ ಹೆಣ್ಮಕ್ಳು ನಿಮಗ ಆರಾಮಿಲ್ಲ ನಿಮಗ ಆರಾಮಿಲ್ಲ ಅಂತೇಳಿ ನಿನ್ನ ಟೂಬ್ನ್ಯಾಗ ಎಣ್ಣೆಲ್ದ ಒಣಾದ ಚುಚ್ಚಿ ಮುಳುಗಿಸಿ ಬಿಟ್ಟಲ್ಲೋ ನಾಲ್ಕು ಮಂದಿನ ಸುಡಗಾಡ್ದಾಗ.
ಚನ್ನಿ, ಸುಳಗಾರ್ದಾಗ ಮನಗಿಷನ್ ಯಾವ ಎಲ್ಲ ಮಾತಾಡ್ತಿ? ನಿನಗ ಅಷ್ಟು ವಿಶ್ವಾಸ ಇರ್ಲಿಲ್ಲ ಅಂದ್ರೆ ನಿನ್ನ ಕೈ ಕೈ ನನ್ನ ಕೈಯಾಗ ಕೊಟ್ಟು ನೋಡ, ಆತ ಜಾಗ ನೋಡಿ ಹತ್ತು ನಿಮಿಷ ಒಳಗೆ ಚೋಚಿ ತೆಗದ್ನಂದ್ರೆ ನಿನಗ ಬರ ಬರಾಕತ್ತಲ್ಲ.
ಆ ಏ ಹಿಂಗ್ಯಾಕೆ ಮಾಡೋದಾಡ್ತೇವ ಹಿಂಗ ತಿಂದ ಮಂಗ್ಯಾ ನಂಗ. ನೋ ಡಾಕ್ಟ್ರ, ಪರ ಹೆಣ್ಣು ಮಕ್ಳ ಮ್ಯಾಗ ಕಣ್ಣು ಹಾಕುದು ಒಂದ, ಮಣ್ಣು ಮುಕ್ಕುದು ಒಂದ. ಹಾದಿಡ್ದು ಹೋಗು ನಿಮಗ ಆರಾಮಿಲ್ಲ ನಿಮಗ ಆರಾಮ ಅಂತ ಹೇಳಿ ನನಗೆ ಕೇಳಿ ನೀ ಎಲ್ಲಾರು ನಿನ್ನ ಇಂಜೆಕ್ಷನ್ ಮಾಡಕ್ ಬಂದೆ ಅಂತ ಇಟ್ಕೋ, ನಮ್ಮ ಅಪ್ಪನ ಮುಂದೆ ಹೇಳಿ ನಿನ್ನ ಚೊಣ್ಣ ಕೆತ್ತ ನಿನ್ನ ಕೈಯ ಕೊಡ್ಸ ನಮ್ಮ ಮಗ್ನ ಹುಷಾರ.
ಹಲ್ಲು ತೋರಿಸ್ರಿ.
ಗಂಗಾರಾಮ್ ತುಕಾರಾಮ್ ಭೋಸಲೆ ನಿಮ್ಮಪ್ಪ.
ಅದಕ್ಕಿಂತ ಹೆಚ್ಚಿನ ಕೊಡು.
What a joke, man. Channi, ನಾನು ಚುಣ್ಣು ಲಾಡಿ ಕೈಯಾಕ ಮಣ್ಣು ಮುಖ ಬೇಡ. ಇವಾಗ ನಾನು ಚೂಚು ಹೊರಗೆ ತೆಗಿತೇನೆ ಅಂತ ನಿಮ್ಮ ಅಪ್ಪ ಬಾಯಿ ಬಿಡ್ಕೊಂಡು ನೋಡ್ತಿರ್ತಾನೆ. ಅವ ಏನ್ ನಾನು ಬಗಜನ್ಸ್ ಬಿಡಿತಾನು.
ಅಯ್ಯೋ
ಈಗ ಹೆಂಗ ಅನ್ಸುತ್ತ?
ಗುಮ್ಮಂಗ ಅನ್ಸುತ್ತ.
ಮಲಾಮ್ ಐತೇನ್ರಿ?
ಹೊಡೆದಷ್ಟ ಏನ್ ಮಾಡ್ತಾನೋ, ನಡು ರಸದಾಗ ನಿಂತ ತಡವಿದ್ರ ಯಾರು ಬಿಡ್ತಾರ? ನಿನ್ನ ಒಣಾದ ನಿನಗ ಚುಚ್ಚ ಕಳಿಸ್ತಾರ.
ಚೆನ್ನಿ ಚುಚ್ಚು ಚುಚ್ಚು ಕಳ್ಸಿರು ಬ್ಯಾಚ್ಗ ಮಕ್ಕೋತ ನಾನು ನಾಚಿಗೆಡಿ ಜಾತ್ ನಂದು.
ಏನು ಥೋ ನಿನ್ನ ನಾಚಿಕೆಡೆ. ನೀ
ನಾವು ಡಾಕ್ಟರ್ ಅಂದಿದ್ದ ಮಾಡಕ್ಕೂ ರೆಡಿ ಇರ್ಬೇಕು, ಮಾಡಿಸ್ಕೊಳಕ್ಕೂ ರೆಡಿ ಇರ್ಬೇಕು.
ಮಾಮ ನೋಡೋನು.
ಇಂಜೆಕ್ಷನ್ ಇಂಜೆಕ್ಷನ್ ಹಂಗಾಗಿ ರೋಗಿಗಳನ್ನು ನೋಡ್ಕೋದು ನಮ್ಮ ಕೆಲಸ ಕಣೆ ನನ್ನ ಚನ್ನಿ.
ಥೋ ನಿನ್ನ ನಾಚಿಕೆಡೆ. ನೀ ಏನ ಮನುಷ್ಯನೋ ಇಲ್ಲ ಬದಾಮಿ ಬಸ್ ಸ್ಟ್ಯಾಂಡ್ ಮಂಗ್ಯಾನೋ? ಎಷ್ಟು ಉಗಿದ್ರು ಉಗ್ಲೇಲ್ಲ ಅಂತೀಯಲ್ಲೋ ನೀ. ಅಲ್ಲ, ಬದಾಮಿ ಬಸ್ ಸ್ಟ್ಯಾಂಡ್ ಮಂಗ್ಯಾನ ಕರ್ರೆ.
ಇಲ್ಲ ಈ ಪ್ರವೇಶ ಒಳಗೊಂದು ಹಾಡಿಲ್ಲ ಕುಣಸೊಂದು ನನಗೊಂದು.
ಒಳ್ಳೆ ಜಡಸ.
ಹೇ ಬಾಡಿ ಬಾಡಿ ಜಬರ್ದಸ್ತ್ ಬಾಡಿ ಬಾಡಿ, ಹೇ ಬಾಡಿ ಬಾಡಿ ಜಬರ್ದಸ್ತ್ ಬಾಡಿ ಬಾಡಿ. ಹಿಂಗ ಇರಬೇಕಂತ ಮೋಡಿ ನೀ ಮಾಡಿದ ನನಗ ಮೋಡಿ, ಹಿಂಗ ಇರಬೇಕಂತ ಮೋಡಿ ನೀ ಮಾಡಿದ ನನಗ ಮೋಡಿ. ನೋಡಿ ನೋಡಿ ಮುಂದ ಹೋಗೋರ್ಸಿಂದ ಬಿಟ್ಟದ ನನ್ನ ಗಾಡಿ. ಅಲಲಲಲಲ ಬಾಡಿ ಬಾಡಿ ಜಬರ್ದಸ್ತ್ ಬಾಡಿ ಬಾಡಿ. ರಸ್ತೆ ಬಳಕ ಹೋಗಬಲ್ತ ವೇದ ಭಕ್ತ ಬೀಳ್ಬಂತ, ಗಾಡಿ ಬಳಕ ನೀ ಹತ್ತ ನಿನ್ನ ಮ್ಯಾಲೆ ನೆನಸುತ್ತ. ಅಂದೈನಿ ಮುಂದಿನತ್ತ ಕೊಡ್ತಾನ ಬಾರ ಮತ್ತ, ಅಂದೈನಿ ಮುಂದಿನತ್ತ ಕೊಡ್ತಾನ ಬಾರ ಮತ್ತ. ನಾನು ನೀಡಿನಾಗ ಹುಡುಗಿ ಮಾಡಬಾರ ನನಗ ಗಾತ. ಅಲಲಲಲಲ ಬಾಡಿ ಬಾಡಿ ಜಬರ್ದಸ್ತ್ ಬಾಡಿ ಬಾಡಿ. ರಸ್ತೆ ಬಳಕ ಹೋಗಬಲ್ತ ವೇಗ ಭಕ್ತ ಬೀಳ್ಬಂತ, ಗಾಡಿ ಬಳಕ ನೀ ಹತ್ತ ನಿನ್ನ ಮ್ಯಾಲೆ ನೆನಸುತ್ತ.
ನನ್ನ ಕೈಲಿ ಮುಗಿದಿನಂತ ಕೊಡ್ತಾನ ಬಾರ ಮುತ್ತ, ನನ್ನ ಕೈಲಿ ಮುಗಿದಿನಂತ ಕೊಡ್ತಾನ ಬಾರ ಮುತ್ತ. ನಡು ನೀರಿನಾಗ ಹುಡುಗಿ ಮಾಡ ಬಾಡ ನನಗ ಗಾತ. ಹೇ ಬಾಡಿ ಬಾಡಿ ಜಬರ್ದಸ್ತ್ ಬಾಡಿ ಬಾಡಿ, ಹೇ ಬಾಡಿ ಬಾಡಿ ಜಬರ್ದಸ್ತ್ ಬಾಡಿ ಬಾಡಿ.
ಅಬ್ಬ
ಕ್ರಾಸ್ನ್ಯಾಗ ಹಾಕಿದ ಹುಡುಗಿ ಐನ ಕಟ್ಟ ದಾಬಾ, ಡ್ರೈವರ್ ಮಾಮ ಗೋಳಿಗೆ ಸಿಗ್ನಲ್ ಮಾಡಿ ಕರಿತಿ ಬಾಬಾ. ನಿಷೇಧ ಗಿರಾಕಿಗೋಳ ತಲೆ ಖಾಲಿ ಮಾಡ್ತಿ ಜೇಬಾ. ಶೋಭಾ ಶೋಭಾ ಚಿಕ್ಕಪಕ್ಕ ಹುಡುಗಿ ಚಕಮಕ ಸೀರಿ ನಿನಗೆ ನರಕಟ ಲಾಭ. ಚಕಮಕ ಸೀರಿ ಚಕಮಕ ಹುಡುಗಿ ನಿನಗೆ ನರಕಟ ಲಾಭ. ಕ್ರಾಸ್ನ್ಯಾಗ ಐನ ಕಟ್ಟ ಹಾಕಿದ ಹುಡುಗಿ ಬಾಬಾ, ಡ್ರೈವರ್ ಮಾಮ ಗೋಳಿಗೆ ಸಿಗ್ನಲ್ ಮಾಡಿ ಕರಿತಿ ಬಾಬಾ. ನಿಷೇಧ ಗಿರಾಕಿಗೋಳ ತಲೆ ಆಡಿಸಿ ಖಾಲಿ ಮಾಡ್ತಿ ಜೇಬಾ. ಶೋಭಾ ಶೋಭಾ ಚಕಮಕ ಹುಡುಗಿ ನಿನಗೆ ನಿನಗೆ ನರಕಟ ಲಾಭ. ಚಕಮಕ ಸೀರಿ ಚಕಮಕ ಹುಡುಗಿ ನಿನಗೆ ನರಕಟ ಲಾಭ. ಉಗುಳು ಉಗುಳು ಚೆನ್ನಿ ಇನ್ನಾಟ ಬೇಷಂಗ್ ಉಗುಳ ತಿನ್ನ ಕೂಳಿ ಗತಿ ಇಲ್ಲ, ನೀನ್ ಉಗುಳ್ ನೆಕ್ಕ್ಯಾರ ಹೊಟ್ಟೆ ತುಂಬಿಸ್ಕೊಲಿ. ಏನ್ಪಾ ಡಾಕ್ಟ್ರ, ಒಳ್ಳೆ ಮಾನ್ಕ ಗೊಟ್ಟ ನೆಕ್ಕಿದಾಗ ಚೆನ್ನಿ ಉಗುಳ್ ನೆಕ್ಕತ್ತಿಲ್ಲ ಯಾಕ?
ಚ- ಚ- ಚನು ಅದು ಉ- ಉಗುಳಲ್ಲಪ್ಪ, ನಾಗಿನಿ ಜೇನುತುಪ್ಪ ಐತೆ. ಉಗುಳೋದು ಒಂದಂದ್ರೆ ಬಸವನಪ್ಪ ನೀನು ಮೂಗ್ ಕೈದ್ ಬಿಡ್ತಾನ ನೋಡ. ನಾ ಅವಾಗ ಆಪರೇಷನ್ ಮಾಡಂಗಿಲ್ಲ.
ನಾಯೇ ನಾಯೇಲಿ ಉಗುಲೇನು ಮಾರಾಯ, ಅದಕ್ಕ ನಾನು ಜೇನುತುಪ್ಪನ ಅಂದನ. ಯಾಕರ ಸಣ್ಣ ಹುಡುಗರಿಗೆ ಜಲ್ದಿ ಬಾಯಿ ಬರ್ಲಿಕ್ಕಾರ ಜೇನುತುಪ್ಪ ನೆಕಸ್ತಾರ ಸಣ್ಣಾಗದಾಗ. ಹಂಗ ದೊಡ್ಡವ್ರಿಗೆ ಬಾಯಿ ಬರ್ಲಿಕ್ಕಾರ ಹೆಣ್ಮಕ್ಳ ಬಾಯಲ್ಲಿ ಬರೋ ಕ್ಯಾಕರ್ಸ್ ಹೋಗಿ ಬೆತ್ತಸ್ ನೆಕಸ್ತಾರ. ಹೌದು, ಅಂದಾಗ ನಿನಗ್ ಬಾಯಿ ಬಂದಿಲ್ಲ ಎದಕ್ಕ?
ಎಂತ ಮಕ್ಕಳನ್ನ ಹೆಟ್ಟು ಬಿಟ್ಟೆ.
ಹಾ ಕೇಳಲ್ಲಾರೆ ಕೇಳಲ್ಲಾರೆ.
ಹೇಳ್ರಪ್ಪ ಡೈಲಾಗ್ ಮತ್ನಿ.
ಹಾ
ಹಾ ಟೇಕ್ ಹತ್ತದ್ಗಪ್ಪ. ನೀ ಏನಪ್ಪ ಚನ್ನು ಎಲ್ಲ ತಿಳ್ಕೊಂಡೆ ಬಿಟ್ಟಿ, ನಿನಗ್ ತಿಳಿಸಿ ಹೇಳೋದ್ರಾಗ ಏನೈತ ಅವ್ರ ಅವ್ರ.
ಏನ್ ಚೆನ್ನಿ, ಡಾಕ್ಟರ್ಗೆ ಒಳ ಡಿ ಡಿ ಟಿ ಪೌಡರ್ ಸಿಂಪಡಿಸಿ ಮಾಡತ್ತಿಲ್ಲ.
ಏನು
ಏ ಏ ಚೆನ್ನ ಅದಕ್ಕ ಅಂತಾರ್ರಿ ಡ್ರೈವರ್ಗಳಿಗೆ ನಿದ್ದಿಲ್ಲ, ಹುಡುಗಿಯರ ಬೆನ್ನ ಕೈ ಅವಂಗ ನಿದ್ದಿಲ್ಲ ಅತ್ತ. ಕಲ್ಲು ಪರಿಟ್ ಕಾಕ ಹೋ ಯಾಮಿ. ಏನ್ ಹಚ್ಚೇರಿ?
ಏನ ಹೊಂತಿನ ಕತೆ ಏನಿದ್ ನಿಂದು?
ಏ ಹೂಂದಲ್ಲ ಹೋರಿ ಐತದ
ಸುಮ್ ಮೇಡಮ್.
ಆ
ಪಾಪ ಪಾರ್ವತಿ ಉಗುಳ ಶಿವ ನುಗ್ಗಿದಲೆ ಅವ ಆಕಿ ಗಂಡ ಅದಪ್ಪ. ಸೀತಾ ನುಗ್ಗಳ ಶ್ರೀರಾಮ್ ನುಂಗಿದಲೆ ಅವ ಆಕಿ ಗಂಡ ಅದ. ದ್ರೌಪದಿ ಉಗುಳ ಅವ್ರು ಅವ್ರು ಐದೈದು ಮಂದಿ ನುಗ್ಗ್ಯಾರ, ಐದೈದು ಮಂದಿನೂ ಆಕಿ ಗಂಡ ಆದ್ರ.
ಕುರ್ಕುರಿ ಅದಾವೇನ್ರಿ?
ದುರ್ಯೋಧನ ಇದ್ದವ ಉಗುಳೆಗ್ ಉಗುಳ ಅನ್ನೋದು, ಯಾತರೆ ಪೇತಾರೆ ಮಾತಾಡೋದು, ಶಟದ್ ಹೋಗಿಬಿಟ್ಟ.
ನನ್ನ ಜೀವನದಾಗ ನಿಮ್ಮಂತ ಫಿಗರ್ ನೋಡಿಲ್ಲ.
ಚೆನ್ನಿ, ಯಾಕೋ ಡಾಕ್ಟರ್ದ ಇಂಜೆಕ್ಷನ್ ಅವಂಗ ರಿಯಾಕ್ಷನ್ ಅನ್ನಂಗೆ ಕಾಣ್ತೈತಿ.
ಏನು
ಒಟ್ಟ ಸರಳ ಓದ್ ಧಾರವಾಡಕ್ಕೆ ಬಿಡು ನೀವು.
ಒಂದ್ ಒಂದ್ ಹೋಗಿಲ್ಲ ಯಾವ್ದಾರ ಹೊಕ್ಕಂತಾನ.
ರಿಯಾಕ್ಷನ್ ಹೇ ವೆಂಗಮವ ಒತ್ತೆ ಅಲ್ಲ ನಿಕ ಮೊತ್ತರಿದ ಪೊತ್ತಮ ವಾಂಗಲ ಬಂದ್ ಬಂದವ್ರನ್ನೆಲ್ಲ ಹಿಂಗ ವಾಪಸ್ ಕಳ್ಸೋದ್ ಏನೇನ್ ಧರ್ಮ ಅಲ್ಲ ನೋಡಪ್ಪ ಚನ್ನು.
ವಾವ್
ಯಪ್ಪ, ಈ ಡಾಕ್ಟರ್ ಪೂರ ತಲೆ ಕೆಡ್ಸ್ಕೊಂಡ ನಿಕ್ಕಿನ ಮ್ಯಾಲ ಇವಂಗೊಂದ್ ನಿಂಬಿಕಾಯಿ ಇಳಿ ಹೋಗಿಬೇಕ.
ಇನ್ನೊಮ್ಮೆ
ಡಾಕ್ಟ್ರ, ಆ ಸಂಧಿ ಮನಿ ಸಂಗವ, ಮೂಲಿ ಮನಿ ಮುದುಕವ, ಕೆರೆ ಹೊಲದ ಕೆಂಚವ, ಬಾಡಿಗೆ ಮನಿ ಬದ್ನಿಕವ, ನಿನ್ ಎಷ್ಟು ಹುಡುಕ್ಬೇಕತ್ತ ಮಾರಾಯಣ. ಅವ್ರು ಹುಡುಕ್ಯಾಡ್ಕೊತ ಹೋಗಾಗ ತಂಗಿಗೌಡ್ರ, ನೀವ್ಯಾಕೆ ಹುಡುಕ್ತೀರಿ, ನಾನಾ ನಿಮ್ ನಿಮ್ಮ ಮನಿಗೆ ಡಾಕ್ಟರ್ನ ಕಳಿಸ್ತಾನೆ ಹೋರತ್ ಕಳ್ಸೀನಿ. ನೀ ಇವತ್ತು ಎಲ್ಲೇರೆ ಅವ್ರ ಮನಿಗೆ ಹೋದೆ ತಿಳ್ಕೊ, ಕಿಸೆ ತುಂಬ ರೊಕ್ಕ, ನೀನು ವಾಟರ್ ಬಾಟ್ಲಿ ಕುಲ.
ಹ್ಞೂ ಆಹಾ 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 ಇದನ್ನ ನಾ ಕರಿಯತ್ ನಂಬಬೇಕು, ಆದ್ರೂ ನಂಬಬೇಕು.
ನಂಬಬೇಕು, ಯಾಕಂದ್ರೆ ನಾವು ಹೇಳ್ತಿದೀವಿ ನಂಬಬೇಕು.
ಚೆನ್ನು ನೋಡು ಚೆನ್ನು, ನೀ ಹೇಳೋದು ನಿಜ ಇದೇನೋ?
ಚೆನ್ನಿ
ರೆಬಲ್ ರೆಬಲ್ ಸ್ಟಾರ್ ಏ ಹೇ ಕುತೆ ಕನ್ವರ್ ನಹಿ ಕೂಟು ನಮ್ಮ
ಗೆಟ್
ಕನ್ವರ್ ಲಾಲ್ ಬೋಲು.
ಗೆಡ್ಡ ಹೋತಿ ಕಟ್ಟ ಅಂತವನ
ಅಲಾ ಬಿಳಿ ಜಿರ್ಲಿ ಅಂತಕೆನ
ಲಾ ಗೆಡ್ಡ ಮಂಜಿಕ ಅಂತವನ.
ಕೊಡದೈತ್ ನೋಡ್ರಿ ಇದು.
ಅಲ್ಲ
ಏನು ಬಂಗಾರ
ಬೇಡ ಬಿಡಿ ಅನ್ನೋದು ಮತ್ತೇನಾರ ಅನ್ನೋ ಅನ್ನತ್ತೀವ.
ಏನಾಯ್ತು ಪುಟ್ಟ? ಅವ
ನನ್ಕಿತ ಹೆಚ್ಚು ನೀನ B M B B S ಮಾಡಿ.
ಚಡ್ಡಿಲ್ಲ ಏನಿಲ್ಲ ಯಾವ
ನಿಮ್ಮವ್ರ
ಏ ನಿಮಗುರು
ಆಟ
A B C D ಚಟ ಏ
ಆಟ
ಎತ್ತ ಹುಡ್ರ ರೇ ಮಗನ, ಬಗಲಾಗ ಹಲ್ಲು ಬಂದವು ಸಣ್ಣಂಗೆ ಕತ್ತುರ್ತು ನಮ್ಮ ಹುಡುಗಿ ಮೇಲೆ ಕಣ್ಣು ಹಾಕಿದಾರ.
ವಯಸ್ಸು ಬಾಯಾಗ್ಯಾವೇನ್ರಿ?
ಏ ಚ ಚ ಚಾರಿ ಚನಪ್ಪ. ಮತ್ತ ನನ್ನ ಕಾ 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 ಕಡೆ ಕಳಿಸಿ ನೀ ಕೆರಿ ಕಡೆ ಜಗ್ ಕೊಳಲದು ಉದಂಗಿಲ್ಲೋ ಚಾನಿ.
ಹಂಗೇನಿಲ್ಲ.
ನಾ ಅವ್ರಿಗೆಲ್ಲ ಮಾಡಿ ಬರ್ತೇನೆ, ನಿನಗೆ ಬಂದು ಮಾಡ್ತೇನೆ ಇಂಜೆಕ್ಷನ್.
ಸರಿ ಸರಿ ಹೋಗೋ, ನಿನ್ನ ಪುಂಗಿ ಇಲ್ಲೇ ನಾಟಿಲ್ಲ ಎದ್ದಿಲ್ಲ, ಇನ್ನು ಏನು ಬಂದು ಮಾಡ್ತೀಯೋ ಹೋಗೋ
ಬಲಾತ್ಕಾರ ಮಾಡ್ತೀರೇನ್ರಿ?
ಪೊಂಗಿ ನಾಟಿದ್ದು ಬಿಟ್ಟಿದ್ದು ಅಭಿಮಾನಿ ದೇವ್ರುಗಳಿಗೆ ಗೊತ್ತಿರುತ್ತೆ ಜನ.
ಪಾಪ.
ಆಡ್ತೀರೇನ್ರಿ?
ಏ ನೋಡು, ಯಾವ್ದೇ ಸ್ವಾರ್ಥ ಇಲ್ಲದೆ ಟೆರಸ್ ಕಿತ್ತೋಗಂಗ್ ಚೀರಾಡ್ತಾರಲ್ಲ,
ಆ, ಆ,
ಅವರಲ್ಲಿರುತ್ತೆ ನನ್ನ ಪೊಂಗಿ. ಓದಿದ್ರೆ ನೀನು ಹೋಗ್ತೀಯ ಭಂಗಿ, ಬರ್ತನೇ ನನ್ನ ಚಂಗಿ ಚಂಗಿ ಚುಂಗ್ಲ ಚುಂಗಿ.
ಆ. ಇಟ್ಟೋತನ ಬಿಡು ಮಗಳಲ್ಲ ಹಂಗ ನಿನ್ನ ಎಲ್ಲಾರ ನಿನ್ನ ತವ ಸಿಗ್ಬೇಕು ನನಗೂ. ಏ ಬಾ ಬಾ, ಸಡ್ಡಿ ಕರ್ಕೊಂಡು ಹೋಗ್ತೀನಿ ನಿನ್ ಬಿಡು ಮಗಳ. ಏನಂದಿ? ಪುಂಗಿ?
ಮುಟ್ಟಿಲ್ಲ ಗಂಡನ ಬೆಡ್ಡು, ಮುಟ್ಟಿಲ್ಲ ಗಂಡನ ಬೆಡ್ಡು, ಹೋಗಿಲ್ಲ ಒಮ್ಮೆಯೂ ಶೆಡ್ಡು, ಆದ್ರೂ ನಾ ಗುಡಿಯಾಗ ವೆರಿ ಗುಡ್ಡು.
ಏ ಪುಂಗಿ ಓ
ಬೇಕಾದ್ರೆ ನಮ್ಮ ಇನ್ನೇನು ಕೇಳ ಕೊಟ್ಟು,
ಎಲ್ಲಿ
ಬೇಕಿದ್ರ ಇನ್ನೇನು ಕೇಳ ಕೊಟ್ಟು. ಬರ್ಲಾ? ಪ್ರವೇಶ ಇದಾವೆ, ಆಮೇಲೆ ಬರ್ತೀನಿ.
ಹೋಗ?
ಆಪರೇಷನ್ ಇದೆಯಮ್ಮ.
ಅಯ್ಯ ಹೋಗ, ಮನೆಗ್ ಬಂದು ಮಾಡ್ತಾನತ್ತ. ಹೋಗೋ ಹೋಗ, ನೋಡೇನ ಗಿಟ್ಟ ಹೋತಿ ಕಟ್ಟ ಅಂತವನ ಎಲ್ಲೇ ಮಾಡಾಕ ನೀಗ್ಲಿ. ನಿಂಗೆ ಮನೆಗ್ ಬಂದು ಏನ ಮಾಡ್ತೀವ ಪಾಪಿ ಬೈದ್ ನಡ.
ಇವತ್ ಚನ್ನಿ, ಇವತ್ ನೀವು ವ್ಯಾಪಾರ ಮಾಡ್ಬೇಕಂತ ಹುರುಪಿಲೆ ಬಂದು ವ್ಯಾಪಾರ ಎಲ್ಲ ಹರಕ್ ಪುರ್ಕ್ ಮಾಡಿ ಹೊಂಟಿಲ್ಲ. ಏನ್ ಹೇಳ್ತಿ ಇವತ್ತು ನಿನ್ ಹೂವಿನ ಬುಟ್ಟಿಗೆ?
ಅವ್ವ ನನ್ನ ಬುಟ್ಟಿ ಕರ್ ಮಾಡು ಗಂಡ ಮಗನ, ಮೊದಲ ಚಟ್ಟ ಪಟ್ಟಾನ ನೋಡ್ ತೆಗಿ, ಆಮೇಲೆ ಗೊತ್ತಾಕತ್ ನಿನ್ ಹತ್ರ ಕಿಮ್ಮತ್.
ಏನ ಚನ್ನಿ, ನನ್ನ ಕಡೆ ಇಲ್ಲತ್ತಿದ್ದೇನು ತಾಕತ್ತಿನ ಗಮ್ಮತ್ತ. ನೀ ಒಂದ್ ಸರ್ತಿ ಗಟ್ಟಿ ಜೀವ ಮಾಡಿ ಹೂವಿಲೆ ಹಾರ ಮಾಡಿ ನನ್ನ ಗಾಡಿಗೆ ಹಾಕಿ ನೋಡ, ಇಡೀ ನಿನ್ನ ಹೂದೋಟನ ಖರೀದಿ ಮಾಡ್ತೀನಿ.
ಹಾ ಅವ್ವ ನನ್ನ ಸೋದರ ಮಾವ, ಅದಕ್ಕ ಮನೆ ಬೆಚ್ಚಿ ಸಂಗಾತಿ ಅಂತ ಹೇಳಿ ನೀನೇ ಆಗ್ಬಾರ್ದು ನನ್ನ ಶ್ರೀರಾಮಚಂದ್ರ.
ಹಂಗಾದ್ರೆ ಒಂದು ಹೋಗಿಲ್ಲ.
ಒಡೆ ಜಡಸ.
ನಡುವೂರಾಗ ಕಡದರ ಕಡಿಲಿ ತರತನ ಬಿಡುದಿಲ್ಲ, ಬಿಟ್ಟರ ಜಾತಿ ಮಗ ಅಲ್ಲ, ನಾ ತಿಳಿದಂಗ ಹಗರಿಲ್ಲ,
ಮೇಡಮ್.
ನಿಮ್ಮ ಪಾಡಾನಲ್ಲ, ಯಾರ ಅಂಜಿಕೆ ನನಗಿಲ್ಲ.
ನಡುವೂರಾಗ ಕಡದರ ಕಡಿಲಿ ನರಸನ ಬಿಡುವುದಿಲ್ಲ, ಬಿಟ್ಟರ ಜಾತಿ ಮಗ ಅಲ್ಲ, ನಾ ತಿಳಿದಾಗ ಹಗರಿಲ್ಲ, ನಿಮ್ಮಪ್ಪ ನಾನಲ್ಲ, ಯಾರ ಅಂಜಿಕೆ ನನಗಿಲ್ಲ, ನಿಮ್ಮಪ್ಪ ನಾನಲ್ಲ, ಯಾರ ಅಂಜಿಕೆ ನನಗಿಲ್ಲ. ಕೈ ಮಾಡಿ ಕರಿತನ ಕಡಕಾಗಿ ಬಾರ ನನ್ನ ಹಿಂದಿಂದ, ಗೆಳತಿ ನೋಡೋಣ ಮುಂದಿಂದ, ಸತ್ತಾಗಿ ನಿಂತನ ನಾಯಿಂದ, ಏನಾಗತಿ ಆಗಲಿ ಗೆಳತಿ ನಿನ್ನ ಸಂಬಂಧ, ಏನಾಗತಿ ಆಗಲಿ ಗೆಳತಿ ನಿನ್ನ ಸಂಬಂಧ. ಊರಿಗೂರ ಚಂದ ತಿರು ತಿರುಗಿ ನೋಡದಾಕಿ, ನನ್ನ ಮುದ್ದ ಮನಸ ನೋಡಿ ಪ್ರೀತಿ ಮಾಡಿದಾಕಿ. ಗೋಡನ ಬಿಟ್ಟುಕೊಂಡ ದಿನ ಸಾಲಿಗೆ ಹೋಗಾಕಿ, ಹೈಸ್ಕೂಲ ಕೂಡಿ ಮ್ಯಾಲ ಗೆಳತಿ ಚಂದ ಕಾಣಾಕಿ. ಯಾರದ ಕಣ ಬಿಟ್ಟ ನಮ್ಮ ಪ್ರೀತಿ ಮ್ಯಾಲ, ಆಗದ ಮನಿ ನಮ್ಮ ಮ್ಯಾಲ ಗೆಳತಿ ಬಾಳ ಹಂಬಲ, ನನ್ನ ಬಾಳ ಏಳು ಹನ್ನೊಂದ ಆಗೇತ ನೀವದ ಮ್ಯಾಲ. ಊರಾಗ ಕಡದರ ಕಡಿಲಿ ಸರಸನ ಬಿಡುದಿಲ್ಲ, ಬಿಟ್ಟರ ಜಾತಿ ಮಗ ಅಲ್ಲ, ನಾ ತಿಳಿದಂಗ ಹಗರಿಲ್ಲ, ನಿಮ್ಮಪ್ಪ ನಾನಲ್ಲ, ಯಾರ ಅಂಜಿಕೆ ನನಗಿಲ್ಲ. ಲಲ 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 ಲಲ.